ಇತ್ತೀಚೆಗೆ ನೀಡಿದಂಥ ಮರಣೋತ್ತರ ಭಾರತ ರತ್ನಗಳನ್ನ ಅಣಕಿಸುವಂತೆ ಪೊಲೀಸರ ಮೂಲಕ, ಮುಳ್ಳು ಬೇಲಿಗಳ ಮೂಲಕ, ಕೋವಿಗಳ ಮೂಲಕ ರೈತರನ್ನ ಕೇಂದ್ರ ಸರ್ಕಾರ ಬಗ್ಗು ಬಡಿಯೋದಕ್ಕೆ ಸಿದ್ಧತೆಯನ್ನ ನಡೆಸಿದೆ. ರೈತರು ಮತ್ತು ಕೇಂದ್ರ ಸರ್ಕಾರದ ನಡುವಿನ ಸಮರದ ಎರಡನೇ ಅಧ್ಯಾಯವೊಂದು ಈ ಮೂಲಕ ತೆರೆದುಕೊಂಡಿದೆ. ನ್ಯಾಯ ಕೇಳಲು ಬರ್ತಾ ಇರುವಂತಹ ರೈತರ ಈ ಬಾರಿಯ ಹೋರಾಟದ ಹಾದಿ ಕಠಿಣವಾಗಿದೆ. ಅವರು ಪೊಲೀಸರನ್ನ ಎದುರಿಸುತ್ತಲೇ ತಮ್ಮ ಹೋರಾಟವನ್ನ ಮುಂದುವರಿಸಿದ್ದಾರೆ. ದೆಹಲಿ ಹರಿಯಾಣ ಗಡಿಯಲ್ಲಿ ರೈತರ ಮೇಲೆ ಅಶ್ರುವಾಯು ಪ್ರಯೋಗ ಮಾಡಲಾಗಿದೆ. ಮೋದಿ ಸರ್ಕಾರ ಹೀಗೆ ರೈತರನ್ನ ಅತ್ಯಂತ ಕ್ರೂರವಾಗಿ ನಡೆಸ್ಕೊಳ್ತಾ ಇರುವ ಹೊತ್ತಲ್ಲಿ ಅದರ ವಿರುದ್ಧ ಒಬ್ಬರು ಅತಿ ಪ್ರಬಲವಾಗಿ ಧ್ವನಿ ಎತ್ತಿದ್ದಾರೆ. ಅವರು Bharat Ratna ಹಸಿರು ಕ್ರಾಂತಿಯ ಹರಿಕಾರ MS Swaminathan ಅವರ ಪುತ್ರಿ, ಅರ್ಥಶಾಸ್ತ್ರಜ್ಞೆ Madhura Swaminathan. ರೈತರ ಪ್ರತಿಭಟನೆಯ ವಿಚಾರದಲ್ಲಿ ಮೋದಿ ಸರ್ಕಾರ ನಡೆದುಕೊಳ್ತಾ ಇರುವ ರೀತಿಯ ಬಗ್ಗೆ Madhura Swaminathan ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರೈತರು ಅಪರಾಧಿಗಳಲ್ಲ ಅಂತ ಹೇಳಿದ್ದಾರೆ Madhura Swaminathan. Madhura Swaminathan ಅವರ ಈ ಮಾತು ವಿಶ್ವಗುರು ದೇಶದ ಆಡಳಿತಾರೂಢರಿಗೆ ನಾಟುವುದು ಎನ್ನುವಂಥದ್ದೇ ಈಗಿನ ಪ್ರಶ್ನೆಯಾಗಿದೆ. ಒಂದ್ ಕಡೆ ಹಸಿರು ಕ್ರಾಂತಿಯ ಹರಿಕಾರ MS Swaminathan ಅವರಿಗೆ Bharat Ratna ನೀಡುವಂತಹ ಮೋದಿ ಸರ್ಕಾರ ಯಾವ ರೈತರನ್ನ ಸ್ವಾಮಿನಾಥನ್ ಅತೀವ ಗೌರವದಿಂದ ಕಂಡಿದ್ರು ಅದೇ ರೈತರನ್ನ ಕ್ರಿಮಿನಲ್ಗಳಂತೆ ನಡೆಸ್ಕೊಳ್ತಾ ಇದೆ. ಆ ಹಿನ್ನೆಲೆಯಲ್ಲಿಯೇ ಅವರ ಪುತ್ರಿ ಅದರ ಬಗ್ಗೆ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ರೈತರನ್ನ ಗೌರವದಿಂದ ನಡೆಸ್ಕೊಳ್ಳಿ ಅಂತ ಕೇಳ್ಕೊಂಡಿದ್ದಾರೆ. ರೈತರನ್ನ ಬಡಿದಟ್ಟಲು ಮಾತ್ರ ನೋಡ್ತಿರುವಂತಹ ಮೋದಿ ಸರ್ಕಾರ ಅವರ ಮೂಲಭೂತ ಬೇಡಿಕೆಗಳ ಬಗ್ಗೆ ಯಾವುದೇ ಚಿಂತೆಯನ್ನ ಮಾಡ್ತಾ ಇಲ್ಲ. ಮೋದಿ ಬಿಟ್ರೆ ಬೇರೇನೂ ಇಲ್ಲ ಅಂತ ಅಂದ್ಕೊಂಡಿರುವ ಈ ಮಡಿಲ ಮೀಡಿಯಾಗಳಿಗೂ ರೈತರ ಹೋರಾಟದ ಹಿಂದಿನ ಬೇಡಿಕೆಗಳು ಕಾಣಿಸ್ತಾ ಇಲ್ಲ. ಕನಿಷ್ಠ ಬೆಂಬಲ ಬೆಲೆ ಖಾತ್ರಿಗೆ ಒತ್ತಾಯಿಸಿ ರೈತರು ತಮ್ಮ ಹೊಲ ಮನೆಗಳನ್ನ ತೊರೆದು ದೆಹಲಿ ಗಡಿಯಲ್ಲಿ ಪೊಲೀಸರನ್ನ ಎದುರಿಸಿ ನಿಂತಿದ್ದಾರೆ. ಅವರು Bharat Ratna MS Swaminathan ಪರಿಚಯಿಸಿದ ಸೂತ್ರದ ಅನ್ವಯವಾಗಿ ಕನಿಷ್ಠ ಬೆಂಬಲ ಬೆಲೆ ನೀಡುವಂತೆ ಒತ್ತಾಯ ಮಾಡ್ತಿದ್ದಾರೆ. ಆದ್ರೆ ಕಳೆದ 10 ವರ್ಷಗಳಲ್ಲಿ ಅತಿ ಹೆಚ್ಚಿನ ಕನಿಷ್ಠ ಬೆಂಬಲ ಬೆಲೆ ನೀಡಲಾಗಿದೆ ಅಂತ BJP ಸರ್ಕಾರ ಹೇಳ್ಕೊಳ್ತಾ ಇದೆ. ಇದು ನಿಜಾನ? ಇದು ಮೋದಿ ಸರ್ಕಾರ ಹೇಳ್ತಾ ಇರುವಂತಹ ಮತ್ತೊಂದು ಸುಳ್ಳೇ ಅಲ್ವಾ? ರೈತರು ದೆಹಲಿಯತ್ತ ಹೊರಟಿರುವಾಗ ಬರ್ತಾ ಇರುವಂತಹ ಪತ್ರಿಕೆಗಳ ವರದಿಗಳು ಆತಂಕವನ್ನ ಹೆಚ್ಚಿಸ್ತಾ ಇವೆ. ಈಗಾಗಲೇ 4 ದಿಕ್ಕಿನಿಂದಲೂ ಕೂಡ ರೈತರನ್ನ ಅಡ್ಡಗಟ್ಟಲಾಗಿದೆ. ಎಲ್ಲಾ ದಾರಿಗಳನ್ನ ಕೂಡ ಬಂದ್ ಮಾಡಲಾಗಿದೆ. ಮೆರವಣಿಗೆಯಲ್ಲಿ ಸಾಗದಂತಹ ರೈತರ ಮೇಲೆ ಅಶ್ರುವಾಯುವನ್ನ ಪ್ರಯೋಗಿಸಲಾಗಿದೆ. ಇದೆಲ್ಲದರ ನಡುವೆಯೇ ಹರಿಯಾಣದಲ್ಲಿ ಜೈಲುಗಳನ್ನು ಕೂಡ ಸಿದ್ಧಪಡಿಸಲಾಗ್ತಾ ಇದೆ ಅನ್ನುವಂಥ ವರದಿಗಳಿವೆ. ಕನಿಷ್ಠ ಬೆಂಬಲ ಬೆಲೆ ಸೇರಿದಂತೆ ಹಲವು ಬೇಡಿಕೆಗಳಿಗೆ ಒತ್ತಾಯಿಸಿ ಪಂಜಾಬ್, ಹರಿಯಾಣ ಹಾಗೂ ಉತ್ತರ ಪ್ರದೇಶದ 1 ಲಕ್ಷಕ್ಕೂ ಅಧಿಕ ರೈತರು ಫೆಬ್ರವರಿ 13ರಿಂದ ದೆಹಲಿ ಚಲೋ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಪಂಜಾಬ್ ಹರಿಯಾಣ ಗಡಿಯಲ್ಲಿ ಮೆರವಣಿಗೆ ಸಾಗುವಾಗ ರೈತರ ಮೇಲೆ ಪೊಲೀಸರು ಅಶ್ರುವಾಯು ಶೆಲ್, ಸ್ಮೋಕ್ ಬಾಂಬ್, ರಬ್ಬರ್ ಬುಲೆಟ್ಗಳು, ಜಲಫಿರಂಗಿಗಳನ್ನ ಬಳಸಿದ್ದಾರೆ.
ಪೊಲೀಸರ ದಾಳಿಯಿಂದಾಗಿ ಹಲವು ರೈತರು ಗಾಯಗೊಂಡಿದ್ದು, ಕೆಲವರನ್ನ ಅರೆಸ್ಟ್ ಮಾಡಲಾಗಿರುವಂತಹ ಸುದ್ದಿಗಳಿವೆ. ರೈತರು ದೆಹಲಿಯತ್ತ ಬರೋದನ್ನ ತಡೆಯುವ ಸಲುವಾಗಿಯೇ ಮುಳ್ಳು ತಂತಿಗಳ ಬ್ಯಾರಿಕೇಡ್ಗಳನ್ನ ಕೂಡ ಹಾಕಲಾಗಿದೆ. ಚೂಪಾದ ಬಾಣದ ರೀತಿಯ ಸಲಾಕೆಗಳು, ಸಿಮೆಂಟ್ ತಡೆಗೋಡೆ ಎಲ್ಲವನ್ನ ರೈತರ ದಾರಿಗೆ ಅಡ್ಡ ಇಡಲಾಗಿದೆ. ಇಂಥ ಹೊತ್ತಲ್ಲಿಯೇ ಅವರು ರೈತರು ಅಪರಾಧಿಗಳಲ್ಲ ಅಂತ Madhura Swaminathan ಅವರು ಹೇಳಿರೋದು. ಮುಂಚೂಣಿಯಲ್ಲಿರುವಂತಹ ಭಾರತದ ಎಲ್ಲ ವಿಜ್ಞಾನಿಗಳಿಗೆ ನಾನು ಮನವಿ ಮಾಡೋದೇನು ಅಂತ ಅಂದ್ರೆ, ನಾವು ಅನ್ನದಾತರೊಂದಿಗೆ ಮಾತಾಡಬೇಕು, ನಾವು ಅವರನ್ನ ಅಪರಾಧಿಗಳಂತೆ ಪರಿಗಣಿಸಬಾರ್ದು, ನಾವಿದಕ್ಕೆ ಪರಿಹಾರವನ್ನ ಹುಡುಕ್ಬೇಕು ಅಂತ Madhura Swaminathan ಹೇಳಿದ್ದಾರೆ. ಇದು ನನ್ನ ಮನವಿ. ನಾವು MS Swaminathan ಅವರನ್ನ ಗೌರವಿಸಬೇಕು ಅಂತಂದ್ರೆ ಭವಿಷ್ಯತ್ತಿನಲ್ಲಿ ಯಾವುದೇ ಯೋಜನೆಗಳನ್ನ ರೂಪಿಸಿದ್ರು ರೈತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತ Madhura Swaminathan ಪ್ರತಿಪಾದಿಸಿದ್ದಾರೆ. ಮೋದಿ ಸರ್ಕಾರದಿಂದ ಮರಣೋತ್ತರವಾಗಿ Bharat Ratna ಗೌರವಕ್ಕೆ ಪಾತ್ರರಾಗಿರುವಂತಹ ಚೌಧರಿ ಚರಣ್ ಸಿಂಗ್ ಕೂಡ ರೈತರಿಗಾಗಿ ತಮ್ಮ ಬದುಕನ್ನೇ ಮುಡಿಪಾಗಿಟ್ಟಿದ್ದವರು. ಆದ್ರೆ ಅವರ ಮೊಮ್ಮಗ ಜಯಂತ್ ಚೌಧರಿಗೆ ಮಾತ್ರ ಅಜ್ಜನ ಆದರ್ಶದ ನೆನಪಿದ್ದ ಹಾಗಿಲ್ಲ. Bharat Ratna ಘೋಷಣೆ ಮಾಡ್ತಾ ಇದ್ದ ಹಾಗೇನೆ ಅವರು BJP ಜೊತೆಗೆ ಹೋಗಿ ಸೇರ್ಕೊಂಡ್ಬಿಟ್ರು. BJP ಮತ್ತದರ ಸಿದ್ಧಾಂತ ಹಾಗೂ ಆಡಳಿತವನ್ನ ಅತ್ಯಂತ ಕಟುವಾಗಿ ಟೀಕಿಸ್ತಿದ್ದ ಈ ಸುಶಿಕ್ಷಿತ ನಾಯಕ ಒಂದಿಷ್ಟು ಹಿಂಜರಿಕೆ ಇಲ್ಲದೆ ತಿಪ್ಪರ್ಲಾಗ ಹೊಡೆದ್ಬಿಟ್ರು. ಮೋದಿ ಸರ್ಕಾರ ರೈತರ ವಿಚಾರದಲ್ಲಿ ಎಸಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ ಅವರು ಧ್ವನಿ ಎತ್ತಲಾರರು. ಆ ಇಬ್ಬರು ಮಹಾನುಭಾವರಿಗೂ Bharat Ratna ಕೊಟ್ಟಂತಹ ಮೋದಿ ಸರ್ಕಾರ ರೈತರನ್ನ ಇಷ್ಟೊಂದು ಅನ್ಯಾಯವಾಗಿ ಕ್ರೂರತೆಯಿಂದ ನಡೆಸ್ಕೊಳ್ತಾ ಇದೆ ಅನ್ನೋದಾದ್ರೆ ಆ ಭಾರತ ರತ್ನಕ್ಕೆ ಏನ್ ಬೆಲೆ ಇದೆ? ರೈತರ ವಿಚಾರದಲ್ಲಿ ಮೋದಿ ಸರ್ಕಾರಕ್ಕೆ ಇರುವಂತಹ ಕಾಳಜಿ ಎಂಥದ್ದು? ಈಗ Madhura Swaminathan ಅವರ ಮಾತುಗಳನ್ನ ಮೋದಿ ಎಷ್ಟು ಗಂಭೀರವಾಗಿ ತೆಗೆದುಕೊಳ್ತಾರೆ? ಕೃಷಿ ವಿಜ್ಞಾನಿ ಮತ್ತು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ MS Swaminathan ಅಧಿಕ ಇಳುವರಿಯ ಭತ್ತದ ತಳಿ ಅಭಿವೃದ್ಧಿಯಿಂದಾಗಿ ದೇಶದ ಆಹಾರ ಭದ್ರತೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಅದು ಅವರಿಗೆ ಜಾಗತಿಕ ಮನ್ನಣೆಯನ್ನ ತಂದುಕೊಟ್ಟಿದೆ. ಸಸ್ಯ ತಳಿ ವಿಜ್ಞಾನಿಯೂ ಆಗಿದ್ದ ಅವರು ಭಾರತದ ಕೃಷಿ ಉತ್ಪನ್ನಗಳ ಅಭಿವೃದ್ಧಿ ಮೂಲಕ ದೇಶದ ಆರ್ಥಿಕತೆ ಉತ್ತಮಗೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. MS Swaminathan ಆಯೋಗದ ವರದಿ 2010ರಿಂದಲೂ ನೆನೆಗುದಿಗೆ ಬಿದ್ದಿದೆ. ದಶಕನೇ ದಾಟಿದ್ರು ಅದರ ಶಿಫಾರಸುಗಳ ಜಾರಿಗಾಗಿ ರೈತರು ಹೋರಾಟವನ್ನ ಮಾಡ್ತಾನೆ ಬರುವಂತಾಗಿದೆ. MS Swaminathan ಆಯೋಗದ ಶಿಫಾರಸನ್ನ ಯಥಾವತ್ತಾಗಿ ಜಾರಿಗೆ ತರಬೇಕು ಅನ್ನೋದು ಅನ್ನದಾತರ ಆಗ್ರಹ ಆಗಿದೆ. ಇದು ಮುತ್ತಿಗೆ ಹಾಕೋದಕ್ಕೆ ತೆರಳಿರುವಂತಹ ವಿವಿಧ ರಾಜ್ಯಗಳ ರೈತರದ್ದು ಮಾತ್ರ ಅಲ್ಲ, ದೂರದ ಹಳ್ಳಿಗಳಲ್ಲಿನ ಅನ್ನದಾತರ ಬೇಡಿಕೆ ಕೂಡ ಹೌದು. ರೈತರ ಬೇಡಿಕೆಗಳಲ್ಲಿ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನಿನ ಜೊತೆಗೆ ವಿದ್ಯುತ್ ತಿದ್ದುಪಡಿ ಮಸೂದೆ ಮತ್ತು ಸಾಲ ಮನ್ನಾ ಕೂಡ ಸೇರಿವೆ. ರೈತರ ಈ ಬೇಡಿಕೆಗಳಿಗೆ ಪ್ರತಿಪಕ್ಷ ಕಾಂಗ್ರೆಸ್ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾದರೂ ರಚನೆ ಮಾಡಿದ್ರೆ ಆಯೋಗದ ಶಿಫಾರಸಿನಂತೆ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಯ ಕಾನೂನು ಗ್ಯಾರಂಟಿ ನೀಡಲಿದೆ ಅಂತ ಸಂಸದ ರಾಹುಲ್ ಗಾಂಧಿ ಆಶ್ವಾಸನೆಯನ್ನ ನೀಡ್ತಾ ಇದ್ದಾರೆ.
ಆದ್ರೆ ಇಲ್ಲಿ ವಿಪರ್ಯಾಸ ಅಂದ್ರೆ ರೈತರ ಬೆಳೆಗಳಿಗೆ ಪ್ರತಿಫಲದಾಯಕ ದರ ನಿಗದಿಪಡಿಸಬೇಕು ಅನ್ನುವಂಥ ಸ್ವಾಮಿನಾಥನ್ ಆಯೋಗದ ಶಿಫಾರಸನ್ನ 2010ರಲ್ಲಿ ಇದೇ ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರನೇ ತಿರಸ್ಕರಿಸಿತ್ತು. ಏನಿದು ಸ್ವಾಮಿನಾಥನ್ ಆಯೋಗ? ರಾಷ್ಟ್ರೀಯ ಕೃಷಿಕರ ಆಯೋಗದ ಅಂದ್ರೆ NCF ಅಧ್ಯಕ್ಷರಾಗಿ MS Swaminathan 2004ರಿಂದ 2006ರ ಅವಧಿಯಲ್ಲಿ ಒಟ್ಟು 5 ವರದಿಗಳನ್ನು ಸಲ್ಲಿಸಿದ್ರು. ಸ್ವಾಮಿನಾಥನ್ ಆಯೋಗದ ಶಿಫಾರಸುಗಳಲ್ಲಿ ಕನಿಷ್ಠ ಬೆಂಬಲ ಬೆಲೆ ಅಂದ್ರೆ MSP ಮುಖ್ಯ ಆಗಿತ್ತು. ಉತ್ಪಾದನೆಯ ಸರಾಸರಿ ವೆಚ್ಚಕ್ಕಿಂತ ಕನಿಷ್ಠ 50% MSP ಇರಬೇಕು ಅಂತ ಆಯೋಗ ಶಿಫಾರಸು ಮಾಡಿತ್ತು. ಅದನ್ನ C2 + 50% ಸೂತ್ರ ಅಂತಾನೆ ಕರೆಯಲಾಗತ್ತೆ. ಅದರಲ್ಲಿ ಬಂಡವಾಳದ ಹೂಡಿಕೆ ವೆಚ್ಚ, ಭೂಮಿಯ ಬಾಡಿಗೆ ವೆಚ್ಚ, ರೈತರಿಗೆ ಆದಾಯದ 50%ರಷ್ಟನ್ನ ನೀಡೋದು ಸೇರಿರುತ್ತೆ. ಆದ್ರೆ 2007ರಲ್ಲಿ ಆಗಿನ UPA ಸರ್ಕಾರ MSP ಜಾರಿ ಸಾಧ್ಯ ಇಲ್ಲ ಅಂತ ಹೇಳ್ಬಿಡ್ತು. MSP ಅನ್ನ ಬಿಟ್ಟು ಬೇರೆಲ್ಲವನ್ನ ಮಾತನಾಡ್ಲಾಗ್ತಾ ಇದೆ. ಆಗಲೂ ವರದಿ ಜಾರಿ ಆಗ್ಲಿಲ್ಲ. ಈಗ 10 ವರ್ಷಗಳಿಂದ ಅಧಿಕಾರದಲ್ಲಿರುವಂತಹ ಮೋದಿ ಸರ್ಕಾರ ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ದೊಡ್ಡ ದೊಡ್ಡ ಸುಧಾರಣೆಗಳ ಮಾತನಾಡುವಂತಹ ಮೋದಿ ಸರ್ಕಾರಕ್ಕೆ ಸ್ವಾಮಿನಾಥನ್ ಶಿಫಾರಸಿನಂತೆ MSP ಕೊಡೋದಿಕ್ಕೆ ಯಾಕೆ ಸಾಧ್ಯ ಆಗಿಲ್ಲ? ಮತ್ತೆ ಯಾಕೆ ಅದನ್ನ ಕೊಡಲೇಬೇಕಾಗಿದೆ? ಒಂದು ವಿಚಾರ ಇದೆ. Working Group on Consumer Affairs ವರದಿಯನ್ನ 2011ರಲ್ಲಿ ಆಗ ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಂತಹ ಮೋದಿ ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಗೆ ವರದಿಯನ್ನು ಸಲ್ಲಿಸಿದ್ರು. MSP ಜಾರಿಗೆ ಆ ವರದಿಯಲ್ಲಿ ಹೇಳಲಾಗಿತ್ತು. ಆದ್ರೆ ಇಲ್ಲಿ ತಮಾಷೆ ಅಂದ್ರೆ MSP ಬಗ್ಗೆ ಸಮಿತಿ ರಚನೆಯ ವಿಚಾರ ಆಗಿನಿಂದಲೂ ಕೂಡ ಇದೆ, ಈಗಲೂ ಅದೇ ಮಾತನ್ನೇ ಹೇಳಲಾಗ್ತಾ ಇದೆ. ಒಂದು ಕಾಲದಲ್ಲಿ ತಾವೇ ಅಧ್ಯಕ್ಷರಾಗಿದ್ದಂತಹ ಸಮಿತಿಯ ವರದಿಯಲ್ಲಿನ ಶಿಫಾರಸನ್ನ ಈಗ ಪ್ರಧಾನಿಯಾಗಿರುವ ಮೋದಿಗೆ ಯಾಕೆ ಇಷ್ಟು ವರ್ಷಗಳಲ್ಲಿ ಜಾರಿಗೆ ತರೋದಿಕ್ಕಾಗ್ಲಿಲ್ಲ? ಸ್ವಾಮಿನಾಥನ್ ಅವರಿಗೆ Bharat Ratna ನೀಡಿರೋದು ಮಹತ್ವದ ನಿರ್ಧಾರ ಮತ್ತದು ಆಗ್ಬೇಕಾಗಿತ್ತು. ಆದ್ರೆ ಅವರದೇ ಸೂತ್ರದ ಆಧಾರದಲ್ಲಿನ MSP ಜಾರಿಗೆ ಮಾತ್ರ ಯಾಕೆ ಮೋದಿ ಸರ್ಕಾರಕ್ಕೆ ಇಚ್ಛಾಶಕ್ತಿ ಇಲ್ಲ? ಸ್ವಾಮಿನಾಥನ್ ಹೇಳಿದಂತ MSPಯನ್ನ ಅವತ್ತು ಕಾಂಗ್ರೆಸ್ ಕೂಡ ಜಾರಿಗೆ ತರಲಿಲ್ಲ, ಈಗ ಮೋದಿ ಸರ್ಕಾರ ಕೂಡ ತರಲಿಲ್ಲ. ಆದ್ರೆ ಸ್ವಾಮಿನಾಥನ್ ಆಯೋಗದ ವರದಿಯಂತೆ MSP ಜಾರಿಯಾಗಬೇಕಾಗಿರೋದು ಅತ್ಯಂತ ಅಗತ್ಯ ಇದೆ. ಕಳೆದ 10 ವರ್ಷಗಳಲ್ಲಿ ಮೋದಿ ಸರ್ಕಾರ ಮಾಡಿದ್ದಾದ್ರೂ ಏನು? ಭಾರತದ ಅಕ್ಕಿ ರಫ್ತು ನಿಷೇಧ ನೀತಿ ರೈತರ ಆದಾಯಕ್ಕೆ ದೊಡ್ಡ ಹೊಡೆತ ಕೊಟ್ಟಿತೆಂಬ ಆರೋಪವನ್ನ ರೈತ ಸಂಘಟನೆಗಳು ಕಳೆದ ಆಗಸ್ಟ್ನಲ್ಲಿ ಮಾಡಿದ್ವು. ಮೋದಿ ಸರ್ಕಾರದ ನೀತಿಯಿಂದಾಗಿ ಗೋಧಿ ಬೆಳೆದಂತಹ ರೈತರು 40,000 ಕೋಟಿ ರೂಪಾಯಿ ನಷ್ಟ ಅನುಭವಿಸಿದಾಗಿ Indian Council for Research on International Economic Relations ವರದಿ ಹೇಳಿತ್ತು. ಹಾಗೆಯೇ ಈರುಳ್ಳಿ ರಫ್ತು ನಿಷೇಧ ಕೂಡ ನಷ್ಟಕ್ಕೆ ಕಾರಣವಾಗಿ ರೈತರಿಗೆ ಕಣ್ಣೀರು ತರಿಸಿತ್ತು. ಸರ್ಕಾರದ ಈ ನೀತಿ ನಿರ್ಧಾರಗಳು ರೈತರನ್ನ ಕಷ್ಟಕ್ಕೆ ನೂಕ್ತಾ ಇವೆ ಅನ್ನೋದಾದ್ರೆ ಅವು ಯಾರ ಲಾಭಕ್ಕಾಗಿ ಆಗ್ತಾ ಇವೆ? ಹಾಗಿದ್ರೆ MSP ಏರಿಕೆ ಬಗ್ಗೆ ಪೋಸ್ಟರ್ಗಳಲ್ಲಿ ಮಾತ್ರ ಹೇಳ್ಕೊಳ್ತಲೇ ಇದೆ ಈ ಮೋದಿ ಸರ್ಕಾರ.
ಹಾಗಾದ್ರೆ ಎಷ್ಟು ಸಿಗ್ತಾ ಇದೆ? ಸ್ವಾಮಿನಾಥನ್ ವರದಿ ಶಿಫಾರಸು ಮಾಡಿದ ಸೂತ್ರಕ್ಕೆ ಅನುಗುಣವಾಗಿ ಸಿಗ್ತಾ ಇದೆಯಾ ಇಲ್ವಾ? ಪೋಸ್ಟರ್ಗಳಲ್ಲಿ ಮಾತ್ರ ಹೇಳ್ಕೊಳ್ಳಲಾಗ್ತಾ ಇರುವಂತಹ MSP ಹೆಚ್ಚಳ ಎಷ್ಟು ಅನ್ನೋದಕ್ಕೆ ಯಾವ ಆಧಾರವನ್ನ ಕೂಡ ಸರ್ಕಾರ ಕೊಡ್ತಾ ಇಲ್ಲ. ಅಂಕಿಅಂಶಗಳನ್ನ ಗಮನಿಸೋದಾದ್ರೆ 2003-4ರಲ್ಲಿ ಗೋಧಿಗೆ MSP 630 ರೂಪಾಯಿ ಇತ್ತು. 2013-14ರಲ್ಲಿ ಗೋಧಿಗೆ ಕ್ವಿಂಟಾಲ್ಗೆ MSP 1400 ರೂಪಾಯಿ ಇತ್ತು. ಅಂದ್ರೆ 2003ರಿಂದ 2014ರವರೆಗೆ 10 ವರ್ಷಗಳಲ್ಲಿ UPA ಸರ್ಕಾರದ ಅವಧಿಯಲ್ಲಿ MSP 122% ಹೆಚ್ಚಳ ಕಂಡಿತ್ತು. ಈಗ NDA ಸರ್ಕಾರದ 10 ವರ್ಷಗಳಲ್ಲಿ ಪ್ರತಿ ಕ್ವಿಂಟಾಲ್ಗೆ MSP ಅವತ್ತು 1400 ಇದ್ದಿದ್ದು 2275 ಆಗಿದೆ. ಅಂದ್ರೆ 2014ರಿಂದ 2024ರ ಅವಧಿಯಲ್ಲಿ MSP ಏರಿಕೆ 63% ಮಾತ್ರ. UPA ಕಾಲದ 10 ವರ್ಷಗಳಲ್ಲಿ 122% ಏರಿಕೆ ಕಂಡಿದ್ದಂಥ MSP Modi ಕಾಲದ 10 ವರ್ಷಗಳಲ್ಲಿ ಹೆಚ್ಚಳವಾಗಿರೋದು 63%ರಷ್ಟು ಮಾತ್ರ. ಹಾಗಾದ್ರೆ ಮೋದಿ ಸರ್ಕಾರ ಹೇಳ್ಕೊಳ್ತಾ ಇರುವಂತಹ ಹೆಚ್ಚಳ ಯಾವುದು ಮತ್ತು ಅದು ಎಲ್ಲಿದೆ? ಮೋದಿ ಕಾಲದಲ್ಲಿ ಎಲ್ಲಾನು ತುಟ್ಟಿಯಾಗಿದೆ. ವಿದ್ಯುತ್ ಬಿಲ್ ಹೆಚ್ಚಾಗಿದೆ, ಉಪಕರಣಗಳ ಬೆಲೆ ಏರಿಕೆ ಆಗಿದೆ. ಆದ್ರೆ MSP ಮಾತ್ರ ಎಷ್ಟೇರಿದೆ? MSP ಸರಿಯಾದ ಹೆಚ್ಚಳ ಕಂಡಿದ್ರೆ ಯಾಕೆ ರೈತರ ಆದಾಯ ಕುಸಿದಿರ್ತಿತ್ತು? ಸುಳ್ಳುಗಳನ್ನೇ ಹೇಳ್ತಾ ಜನರನ್ನ ಮರಳು ಮಾಡ್ತಾ ಇರುವಂತಹ ಮೋದಿ ಸರ್ಕಾರ Bharat Ratna ನೀಡುವಲ್ಲಿನ ನಿಲುವಿಗೂ ವಾಸ್ತವದಲ್ಲಿ ಹೊಂದಿರುವಂತಹ ನಿಲುವಿಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲವಾಗಿದೆ. ಇಲ್ಲಿಯೂ ಅದು ಮತ್ತೊಮ್ಮೆ ಸೋಗ್ಲಾಡಿತನವನ್ನೇ ತೋರಿಸಿದೆ. ಸ್ವಾಮಿನಾಥನ್ ಅವರಿಗೆ ನೀಡಲಾಗಿರುವಂತಹ ಭಾರತ ರತ್ನಕ್ಕೆ ಗೌರವ ಸಿಗಬೇಕು ಅಂತ ಅಂದ್ರೆ ರೈತರಿಗೆ ನ್ಯಾಯ ಸಿಗಬೇಕಾಗಿದೆ. ಇದನ್ನೇ ಅವರ ಪುತ್ರಿ Madhura Swaminathan ಈಗ ಹೇಳ್ತಾ ಇರೋದು. ಆದ್ರೆ ನ್ಯಾಯ ಕೇಳೋದಿಕ್ ಬಂದಂತಹ ರೈತರ ದಾರಿಯಲ್ಲಿ ಎಲ್ಲ ಅಡೆತಡೆಗಳನ್ನ ಹಾಕಲಾಗಿದೆ. 4 ದಿಕ್ಕುಗಳಿಂದಲೂ ಕೂಡ ಅವರನ್ನ ನಿರ್ಬಂಧಿಸಲಾಗಿದೆ. ಅವರ ದಾರಿಯಲ್ಲಿ ಮೊಳೆಗಳನ್ನ ನೆಡಲಾಗಿದೆ. ಅವರು ರೈತರು, ಕ್ರಿಮಿನಲ್ಗಳಲ್ಲ ಅನ್ನುವಂಥ Madhura Swaminathan ಅವರ ಮಾತು ಸರ್ಕಾರಕ್ಕೆ ಕೇಳಿಸುತ್ತ? ಈ ಹಿಂದೆ ಮಾಡಿದಂಥ ತಪ್ಪುಗಳಿಂದ ಆದಂಥ ಅನಾಹುತಗಳನ್ನ ಸರ್ಕಾರ ಕಣ್ಣೆದುರು ತಂದು ತಕ್ಷಣ ರೈತರ ಅಳಲಿಗೆ ಕಿವಿಯಾಗಬೇಕಾಗಿದೆ. ಇಲ್ಲದೆ ಹೋದ್ರೆ ಈ ಹೋರಾಟದ ಕಿಚ್ಚು ಇಡೀ ದೇಶವನ್ನ ಆವರಿಸುವಂತಹ ಸಾಧ್ಯತೆಗಳಿವೆ. ಕನಿಷ್ಠ ಕೃಷಿ ತಜ್ಞ ಸ್ವಾಮಿನಾಥನ್ ಅವರು ಬೆಂಬಲ ಬೆಲೆ ನಿಗದಿಯ ಬಗ್ಗೆ ತಳೆದಂತಹ ಅಭಿಪ್ರಾಯವನ್ನಾದ್ರೂ ಕೂಡ ಗೌರವಿಸಿ ಅವರಿಗೆ ನೀಡಿದಂಥ Bharat Ratna ಗೌರವವು ಹರಿಯಾಣದ ಬೀದಿಯಲ್ಲಿ ಮಣ್ಣು ಪಾಲಾಗದಂತೆ ನೋಡ್ಕೊಳ್ಳೋದು ಸರ್ಕಾರದ ಹೊಣೆಗಾರಿಕೆಯಾಗಿದೆ. ಆದ್ರೆ ರೈತರ ವಿಚಾರದಲ್ಲಿ ಮೋದಿ ಸರ್ಕಾರದ ನಡೆ ಬದಲಾಗಬಹುದಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ.